Congress working committee members A I C C ಅಧಿವೇಶನ ಮಾಡ್ತಾರೆ. ಸೊ ಅದು ಬಿಟ್ಟು ಎಲ್ಲ ಎಂ ಪಿಸ್ ಬರ್ತಾರೆ, ಆಲ್ ಎಂ ಪಿಸ್. ಅದು ಬಿಟ್ಟರೆ ನಮ್ಮದು ಥರ್ಡ್ ಲೈನಲ್ಲಿ ಮಂತ್ರಿಗಳು, ಶಾಸಕರು ಬರ್ತಾರೆ. ಸೊ ಮೂರು ಸೆಟ್ನಲ್ಲಿ ಆಹ್ವಾನಿತರು ಬರ್ತಾ ಇದ್ದಾರೆ. ಸೊ ಮುಖ್ಯವಾಗಿ ಕಾರ್ಯಕ್ರಮಗಳು ಗಾಂಧಿ ಭವನದಲ್ಲಿ ಹಿಂದೆ ಏನು ಮೂರು ವರ್ಷದಿಂದ ಎ I C C ಅಧಿವೇಶನ ಇತ್ತಲ್ಲ, ಅಲ್ಲೇ ಮತ್ತೆ ಈಗ ಖರ್ಗೆಜಿ ಅವರ ನೇತೃತ್ವದಲ್ಲಿ ಸಭೆ ಆಗ್ತದೆ ಒಂದು ಪಾರ್ಟ್. ಎರಡನೇದು ಟ್ವೆಂಟಿ ಸೆವೆನ್ ಬೃಹತ್ ಸಮಾವೇಶ ಮಾಡ್ತೀವಿ. ಸೊ ಅದಂದ್ರೆ ಬೆಳಗ್ಗೆ ಸುವರ್ಣಸೌಧದಲ್ಲಿ ಗಾಂಧಿ ಸ್ಟ್ಯಾಚು ಬೆಳಗ್ಗೆ ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಅದು ಅನಾವರಣ ಮಾಡ್ತೀವಿ. ಸೊ ಈ ರೀತಿ ಮೂರ್ನಾಲ್ಕು ಇಂಪಾರ್ಟೆಂಟ್ ಕಾರ್ಯಕ್ರಮ ಇದೆ. ಸೊ ಅದು ಎರಡು ದಿನಗಳ ಕಾರ್ಯಕ್ರಮದ ವ್ಯವಸ್ಥೆ, ಅದಕ್ಕೆ ಬೇಕಾಗುವಂತಹ ಕಮಿಟಿಗಳನ್ನು ಕೂಡ ಅಧ್ಯಕ್ಷ ಕಾರ್ಯಕ್ರಮದ ನಿರ್ವಹಣೆ ಬೇರೆ ಬೇರೆ ಕಮಿಟಿಗಳನ್ನು ಮಾಡಿದ್ದಾರೆ. ಸ್ವಲ್ಪ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು. ಈಗಾಗಲೇ ಲೈಟಿಂಗ್ ಅನ್ನ ಮಾಡಿದೀವಿ, ಈಗಾಗಲೇ ಅದು ಬೆಳಗಾವಿ ಜನತೆಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಈ ರೀತಿ ಹಲವಾರು ಕಾರ್ಯಕ್ರಮ ನೋಡೋಣ. ಆ ಅಧಿವೇಶನದಲ್ಲಿ ಏನ್ ನಿರ್ಣಯಗಳಾಗ್ತಾವ, ಅದು ರಾಜಕೀಯ ಹೊಸ ದಿಕ್ಕಿನ ಒಯ್ಲಿಕ್ಕೆ ಹೊಸ ಹೊಸ ಘೋಷಣೆಗಳನ್ನ, ಹೊಸ ಹೊಸ ನಿರ್ಣಯಗಳನ್ನ ಮಾಡ್ತಾರೆ.
ಅಂದ್ರೆ ದೇಶಕ್ಕೊಂದು ಹೊಸ ಸಂದೇಶ ಇಲ್ಲಿಂದ.
ಸಂದೇಶನ ಈ ಎ ಸಿ ಸಿ ಅಧಿವೇಶನದಿಂದ ಕೊಡುವಂತ ಪ್ರಯತ್ನಗಳಾಗ್ತವೆ.
ಸರ್, ಊಟ ವಸತಿ, ಯಾಕಂದ್ರೆ ಬಹಳ ಜನ ಬರ್ತಾ ಇದ್ದಾರೆ.
ಬಹಳ ಜನ ಏನು ಬರಲ್ಲ, ಲಿಮಿಟೆಡ್ ಇದೆಲ್ಲ, ಎಲ್ಲ ಕೂಡಿ ನಾಲ್ಕು ಜನ ಆಗ್ತಾರೆ. ಬೆಳಗಾವಿ ಬರ್ತಾರೆ ನಾಳಿಂದ. ಅವ್ರವ್ರ ಏನ್ ಕೆಲಸ ಒಪ್ಸಿದ್ದಾರೆ ಅವ್ರು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಮತ್ತೆ ನಮ್ಮ ಜಿಲ್ಲಾ ಡಿ ಸಿ ಸಿ ಇಂದ ಚಿಕ್ಕೋಡಿ ಸಿಟಿ ಅವ್ರಿಗೇನು ಸಪೋರ್ಟ್ ಬೇಕು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಈಗ
ಈ ಅಜೆಂಡಾ ಏನಾದ್ರೂ ರೆಡಿ ಆಗಿದೆಯಾ?
ಇಲ್ಲ, ಅದನ್ನ ಅವರೇ ಡೆಲಿವರಿ ಮಾಡ್ಬೇಕು, ನಮ್ ಕಡೆ ಇಲ್ಲ. ನಮ್ದು ಓನ್ಲಿ ಸಿದ್ಧತೆಗೆ ಪೂರಕವಾಗಿ ಸಪೋರ್ಟ್ ಅಷ್ಟೇ. ಎ I C C ಅಧಿವೇಶನಗಳ ನಿರ್ಣಯಗಳನ್ನ ಡೆಲ್ಲಿಯಿಂದ ಮಾಡಬೇಕು. ಸೊ ಅದು ಅವ್ರಿಗೆ ಬಿಟ್ಟಂತ ವಿಚಾರ.
ಬರಾಕ್ ಒಬಾಮಾ ಕರ್ಸುವಂತ
ಇಲ್ಲ, ಅದ್ಯಾವ್ದು ಇಲ್ಲ, ಅವ್ರು ಯಾರು ಬರ್ತಾ ಇಲ್ಲ. ಇಲ್ಲ, ನಮ್ಮವ್ರಷ್ಟೇ, ನಮ್ಮ ಪಾರ್ಟಿ ಅವರಷ್ಟೇ ಬರ್ತಾರೆ.
ಮೊನ್ನೆ ಪರಿಷತ್ದಲ್ಲಿ ಒಂದು ಘಟನೆ, ಸಿ ಟಿ ರವಿ ಅವರು ಪದ ಬಳಸಿದ್ರು. ಈಗ ಆದ್ಮೇಲೂ ಕೂಡ ಅಲ್ಲಿ ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ ನಾಯಕರು. ತಾವೇ ಹೇಳ್ತೀರಿ ಸರ್, ಪೊಲೀಸ್ ನಿರ್ವಹಣೆ ಸರಿಯಾಗಿಲ್ಲ ಅಂತ ಹೇಳಿ ಇಲ್ಲಿ ಕೋರ್ಟ್ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ರು.
ನೋಡಿ, ಘಟನೆ ಆಗಿ ಹೋಗಿದೆ. ಈಗ ಈಗ ಅದನ್ನ ಮತ್ತೆ ಮುಂದುವರಿಸೋರಾಗ ಏನು ಅರ್ಥ ಇಲ್ಲ. ಈಗಾಗಲೇ ಅವರು ನಾವೇನು ಹೇಳಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ನಮ್ದೇನು ಪಾತ್ರ ಇಲ್ಲ ಅಂತ. ಈಗ ಅವರೇ ಒಪ್ಕೊಂಡ್ಮ್ಯಾಗ ಮತ್ತೆ ಅದನ್ನ ಮುಂದುವರಿಸಿ ಮತ್ತೆ ಅದನ್ನ ನಾವು ಹೇಳೋದ್ರಾಗ ಅವಶ್ಯಕತೆ ಇಲ್ಲ. ಸೊ ಇಂಥ ಘಟನೆಗಳಿದೇನು ಹೊಸದಲ್ಲ, ನೂರು ಸಾವಿರ ಉದಾಹರಣೆಗಳದಾವ. ಪಾರ್ಲಿಮೆಂಟ್ನಲ್ಲಿ ಆಗಿದೆ, ನಮ್ಮಲ್ಲಿ ಆಗಿದೆ. ಸಾಕಷ್ಟು ಕೈ ಘಟನೆ ಆದ್ರೂ ಕೂಡ ಅದ ನಮ್ಮಿಂದ ಆಗಿಲ್ಲ, ತಪ್ಪಾಗಿದೆ ಅಥವಾ ಸಾರಿ ಅಂತ ಕೇಳಿದಾಗ ಅದಲ್ಲೇ ಕ್ಲೋಸ್ ಆಗಿದ್ದು ಬಹಳಷ್ಟು ಉದಾಹರಣೆಗಳಿದೆ. ಇದನ್ನು ಅಲ್ಲಿಗೆ ಮುಗಿಸಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ.
ಸಭಾಪತಿಯವರು ಇನ್ನೂ ಪರಿಶೀಲನೆ ಮಾಡ್ತೀವಿ ಬೇಕಾದ್ರೆ.
ಆಗಿದೆ, ಅಲ್ಲಿ ಹೋಗಿದೆ, ನಮ್ಮ ಹಕ್ಕು ಮತ್ತೆ ಕಮಿಟಿಗೆ ಹೋಗಿದೆ, ಅಲ್ಲಿ ಅವ್ರ ನಿರ್ಣಯ ತೆಗೆದುಕೊಳ್ಳಿ. ಈಗ ಸಾರ್ವಜನಿಕವಾಗಿ ಇದನ್ನ ಮತ್ತೆ ಅನಾವಶ್ಯಕ ಮಾಡೋದು ಅವಶ್ಯಕತೆ ಇಲ್ಲ.
ಈಗ ಸಿಟಿ ಬಂಧಿಸಿ ಇಡೀ ಠಾಣೆಯಿಂದ ಠಾಣೆಗೆ ರಾತ್ರಿ ಎಲ್ಲ ಅಡ್ಡಾಡ್ಸಿದ್ರು belagavi ಜಿಲ್ಲಾ ಪೊಲೀಸರು.
ಹ್ಮ್
ನನ್ನನ್ನ ಎನ್ಕೌಂಟರ್ ಮಾಡಬೇಕು ಅನ್ನುವಂತ ಸಂಚಲನ ಪೊಲೀಸರು ಸಿ ಟಿ ರವಿ ಅವರು ಆರೋಪ ಮಾಡಿದ್ರು. ಈ ರಾತ್ರಿ ಆಪರೇಷನ್ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು, ಪೊಲೀಸರು ನಿಮ್ಗೆ ಏನು ಅಪ್ಡೇಟ್ ಏನು ಕೊಡಕ್ಕೆ?
ಎಲ್ಲ ಎನ್ಕೌಂಟರ್ ಮಾಡೋ ಪ್ರಶ್ನೆ ಬರಂಗಿಲ್ಲ. ಅವರು ಒಬ್ರು ಶಾಸಕರು, ಇದೇನು ಬೇರೆ ದೇಶ ಅಲ್ಲಿದು. ಆದ್ರೆ ಅವ್ರನ್ನ ಆತರ ಮಾಡ್ಲಿಕ್ಕೆ ಅಂದ್ರೆ ಅವರು ಎಲ್ಲಾ ಕಡೆ ಬರ್ತಾ ಇದ್ರು. ಅವ್ರು ಬಿಜೆಪಿ ಕಾರ್ಯಕರ್ತರು, ಎಂ ಎಲ್ ಎಗಳು ಬಂದು ಪೊಲೀಸ್ ಸ್ಟೇಷನ್ ನಲ್ಲಿ ಖಾನಾಪುರದಾಗ ಡಿಸ್ಟರ್ಬ್ ಮಾಡೋದ್ರಿಂದ ಅವ್ರು ಬೇರೆ ಕಡೆ ಹೋದಾರ ಉದ್ದೇಶ ಅಷ್ಟೇ ಹೊರತಾಗಿ ಅವ್ರಿಗೇನು ತೊಂದರೆ ಕೊಡ್ಬೇಕಂತಲ್ಲ. ಇವರಲ್ಲಿ ಹೋಗಿ ಜಾಸ್ತಿ ಒಳಗಡೆ ಹೋಗೋದು, ಪೊಲೀಸರನ್ನ ಬೈದು ಈಗ ಮಾಡೋದ್ರಿಂದ ಶಿಫ್ಟ್ ಮಾಡಿದಾರೆ ಹೊರತಾಗಿ ಬೇರೆ ಉದ್ದೇಶದಿಂದ ಏನ್ ಮಾಡಿಲ್ಲ.
ಇದೇನ್ ರಾಜಕೀಯ ಪ್ರತಿಷ್ಠೆಯಾಗಿ ಪರಿಣಮಿಸಿದೆ. ಯಾಕಂತಂದ್ರೆ ಬಿಜೆಪಿ ಅವರು ಅದನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರೆ, ಕಾಂಗ್ರೆಸ್ನವರು ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರೆ,
ಸರ್, ಈವರೆಗೂ
ಅದನ್ನೇ ಹೇಳಿದಲ್ಲ, ಈಗ
ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಅಧಿಕಾರಿಗಳು ಇದರಲ್ಲಿ ಇದು ಆಗ್ತಾ ಇದೆ.
ಈಗ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ಮ್ಯಾಗ ಮುಂದೆ ಯಾಕೆ ಹೋಗ್ಸೋದು ನಮ್ಮ ವಾದ. ಪಾರ್ಟಿನ ನಾನು ಆಗ ಹೇಳಿಲ್ಲ ಹೇಳಿದಾರ, ಹೇಳಿದ್ಮ್ಯಾಗ ಮುಗಿದು ಅಷ್ಟಕ್ಕೆ ಅದನ್ನ ಕ್ಲೋಸ್ ಮಾಡೋದು ಬೆಟ್ರು.
ಸದನದ ಒಳಗೂ ಮತ್ತು ಹೊರಗೂ ಸಿ ಟಿ ರವಿ ಮೇಲೆ ಹಲ್ಲೆ ಯತ್ನ ಆಗುತ್ತೆ, ದೂರು ಕೊಡ್ತಾರೆ, ದೂರು ಕೂಡ ಈವರೆಗೂ ದಾಖಲಾಗಿಲ್ಲ.
ಅದು ಗೊತ್ತಿಲ್ಲ, ಅವರು ಕೊಟ್ಟಿದಾರ ಅಂತ ಕೇಳಿದೀವಿ. ಇವ್ರು ಯಾಕೆ ದಾಖಲೆ ಮಾಡಿಲ್ಲ, ಅದಕ್ಕೇನು ಆಗಿದೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಮಾಹಿತಿ ಪಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸರ್, ಸುವರ್ಣಸೌಧಕ್ಕೆ ನುಗ್ಗುತ್ತಾರೆ, ಹಲ್ಲೆ ಮಾಡಕ್ ಪ್ರಯತ್ನ ಮಾಡ್ತಾರೆ ಒಬ್ಬ ಶಾಸಕನಿಗೆ. ಅದು ಶಾಸಕರಿಗೆ ರಕ್ಷಣೆ ಇಲ್ವಾ ಸರ್ ಸುವರ್ಣಸೌಧದಲ್ಲಿ?
ಇಲ್ಲೆಲ್ಲ ರಕ್ಷಣೆ ಅಂತ ಕೊಟ್ಟಿದ್ದಾರೆ, ರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳಲಿಕ್ಕೆ ರಕ್ಷಣೆ ಮಾಡಿದಾರೆ, ಮಾರ್ಷಲ್ಗಳು ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಈಗ ನೋಡಿ, ಅಲ್ಲಿ ಎಲ್ಲರೂ ತರ ಕಾರ್ಯಕರ್ತರು ಯಾರಂತ ಗೊತ್ತಾಗೋದು? ಸಾವಿರಾರು ಮಂದಿಗೆ ಬಿಟ್ಟಿರ್ತಾರೆ ಪೊಲೀಸರು. ನಮ್ಮ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ಸೋಷಿಯಲ್ ವರ್ಕರು, ಪ್ರತಿಭಟನೆ ಮಾಡೋರು ಎಲ್ಲರೂ ಒಳಗಡೆ ಇರ್ತಾರೆ. ಇವರೇ ಅಂತ ಹೆಂಗ್ ಹೇಳೋರು ನೀವು? ಒಂದ್ ಇಪ್ಪತ್ತ್ ಮೂವತ್ತು ಜನ ಬಂದು ಅಟ್ಯಾಕ್ ಮಾಡಿದ್ರೆ ಕಷ್ಟದ ಕೆಲಸ. ಆದ್ರೂ ಕೂಡ ಮಾರ್ಷಲ್ಗಳು ಪೊಲೀಸರು ಅದನ್ನ ತಡೆ ಹಿಡಿದಾರೆ.
ಪರಿಷತ್ನಲ್ಲಿ ಪರಿಷತ್ನಲ್ಲಿ ಆ ಪದ ಬಳಕೆ ಮಾಡುವಾಗ ನಾವೇ ಇದ್ವಿ ಅಂತೇಳಿ ಉಮಾಶ್ರೀ ಮತ್ತು ನಾಗರಾಜ್ ಯಾದವ್ ಹೇಳ್ತಾರೆ. ನಾವೇ ಸಾಕ್ಷಿ, ನಮ್ಮ ಮುಂದೆ ಅಂದಿದ್ದಾರೆ ಅವರು.
ಹೌದ್ರಿ, ಅಂದಿರ್ಬೋದು. ಈಗ ಅವ್ರು ಇಲ್ಲ ಅಂತ ನಾ ಅದ್ರ ಹಿಂದಕ್ಕೆ ಬಿಡ್ತೀವಿ ಅಂದಾಗ ಮುಗೀತು ಅಂತ ಬಹಳಷ್ಟು ಘಟನೆಗಳನ್ನ ನಾವು ನೋಡಿದೀವಲ್ಲ.